ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ಈ ಸಂಕಷ್ಟ ಹರ ಚತುರ್ಥಿ ಈ ವಿಶೇಷ ವ್ರತ ಮಾಲಿಕೆಯಲ್ಲಿ ಬಹುಮುಖ್ಯವಾಗಿ ಈ ಐದು ದಾ ಕಾರ್ಯಕ್ರಮವನ್ನು ನಾವು ನೀವು ಪಾಲನೆ ಮಾಡಬೇಕು. ಸುಮ್ಮನೆ ಏನೋ ವ್ರತ ಮಾಡಿದೆ, ಬೆಳಗಿಂದ ಉಪವಾಸ ಇದ್ದೆ, ಸಂಜೆ ಚಂದ್ರ ನೋಡಿದೆ, ದೇವಸ್ಥಾನಕ್ಕೆ ಹೋದೆ, ಏನೋ ಪ್ರಸಾದ ಕೊಟ್ಟರು, ತಿಂದೆ ಬಂದೆ, ಅದು ವ್ರತ ಆಯ್ತಾ? ಇಲ್ಲ. ವ್ರತಕ್ಕೆ ಐದು ಮಾರ್ಗಗಳು ಬಹುಮುಖ್ಯ. ಒಂದನೇ ಮಾರ್ಗ ವಿಶೇಷವಾಗಿರ್ತಕ್ಕಂತಹ ಪ್ರಥಮ the the ಅಂತ ಹೇಳಿದ್ರೆ ಧ್ಯಾನ. ಧ್ಯಾನಿಸು. ನೀವು ಯಾವುದ್ರ ಮೇಲೆ ಧ್ಯಾನಿಸ್ತಾ ಇದ್ದೀರಿ? ವಿಶೇಷವಾಗಿರ್ತಕ್ಕಂಥ ಸಂಕಷ್ಟರ ಹರ ಸ್ತೋತ್ರವನ್ನ ಪಠಿಸುವಂಥದ್ದು, ಅಷ್ಟೋತ್ತರವನ್ನು ಮಾಡುವಂಥದ್ದು, ಗಕಾರ ಗಣಪತಿಯ ಪೂಜೆಯನ್ನು ಮಾಡುವಂಥದ್ದು, ಗಕಾರ ಗಣಪತಿಯ ಸಹಸ್ರನಾಮವನ್ನ, ಗಣಪತಿಯ ಸಹಸ್ರನಾಮವನ್ನು ಪಠಿಸುವಂಥದ್ದು, ಇದೆಲ್ಲ ಸಹ ಧ್ಯಾನದಲ್ಲಿ ಬರುತ್ತೆ. ಧ್ಯಾನಿಸು. ಎರಡನೆಯ ದ ದಹನ. ಬಹುಮುಖ್ಯವಾಗಿ ಒಂದು ವ್ರತವನ್ನ ನೀವು ಯಾವುದೇ ಮಾಡಿದ್ರೆ ಅದು ಪೂರ್ಣಗೊಳ್ಳುವುದು ಯಾವುದ್ರಲ್ಲಿ ಅಂತ ಹೇಳಿದ್ರೆ ಒಂದು ಹೋಮವನ್ನು ಮಾಡಿದಾಗ. ಧ್ಯಾನಿಸು ಆದ್ಮೇಲೆ ನೆಕ್ಸ್ಟ್ ದಹಿಸು, ಹೋಮ. ಮೂರನೇದು ಧಾರಣೆ. ಧಾರಣೆ ಅಂದ್ರೆ ಧರಿಸಿಕೊಳ್ಳೋದು. ನೀವೇನನ್ನು ಧರಿಸ್ಕೊಳ್ತೀರಿ? ಹೋಮ ರಕ್ಷೆ, ಹಾಗೇನೆ ಕಂಕಣವನ್ನ ರಕ್ಷೆ, ಹಾಗೆ ಯಂತ್ರ, ಯಂತ್ರವನ್ನ ಧಾರಣೆ ಮಾಡಿಕೊಳ್ಳುವಂಥದ್ದು, ಧಾರಣಾ ಯಂತ್ರವನ್ನ ಧರಿಸಿಕೊಳ್ಳುವಂಥದ್ದು, ಅದು ಬಹುಮುಖ್ಯ. ಇನ್ನು ನಾಲ್ಕನೆಯದು ದಾನ. ಈ ದಾನದಲ್ಲಿ ಬಹುಮುಖ್ಯವಾಗಿ ಹನ್ನೆರಡು ಮಾಸಗಳಲ್ಲಿ ಹನ್ನೆರಡು ದಾನವನ್ನ ಕೊಡಬೇಕು ಅಂತ ಹೇಳ್ತಾರೆ. ದಾನ ದಾನ ಆದ್ಮೇಲೆ ದರ್ಶನ. ದರ್ಶನ ಅಂತ ಹೇಳಿದ್ರೆ ಯಾವ್ದಾದ್ರು ಕ್ಷೇತ್ರ ದರ್ಶನ, ಆ ಗಣಪತಿಯ ಗಣೇಶನ ವಿಶೇಷವಾಗಿರ್ತಕ್ಕಂತಹ ದರ್ಶನವನ್ನ ಪಡೆಯುವಂಥದ್ದು. ಈ ರೀತಿಯ ಈ ಐದು ರೀತಿಯ ಉಪಾಸನೆಯನ್ನ ಮಾಡಿದಾಗ ನಿಮ್ಮ ವ್ರತ ಸಂಪೂರ್ಣವಾಗಿ ಮಹಾಫಲವನ್ನ ಕೊಡ್ಲಿಕ್ಕೆ ಸಾಧ್ಯತೆ ಇದೆ. ಇವೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮಗೆ ಈ ವ್ರತ ಮಾಡೋದು ಹೇಗೆ, ಯಾವ ರೀತಿ ಇದನ್ನು ಪೂರ್ಣಗೊಳಿಸ್ಕೊಳ್ಳೋದು ಹೇಗೆ ಒಂದು ತಿಳಿದು ಮಾಡಿ. Know it and do it ಅನ್ನೋ ಕಾನ್ಸೆಪ್ಟಿಗೆ ಹೋಗಿ ಏನೋ ಅವರೇನೋ ಹೇಳೋದು ಇವರೇನೋ ಹೇಳೋದು ಮಾಡೋದಕ್ಕಿಂತ ಸ್ಪಷ್ಟವಾಗಿ ಮಾಡಲಿಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ನನ್ನ ಈ ಒಂದು ಆ ಸಂಕಷ್ಟಹರ ಚತುರ್ಥಿಯ ಕಾರ್ಯಾಗಾರಕ್ಕೆ ನೀವೆಲ್ಲರೂ ನನ್ನೊಟ್ಟಿಗೆ ಭಾಗವಹಿಸಿ, ನಾವು ನೀವು ಒಟ್ಟು ಸೇರಿ ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಕಾರ್ಯಕ್ರಮವನ್ನ ಮಾಡೋಣ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಸ್ವಾಗತ ಕೊಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.